ಕನ್ನಡ ಒತ್ತಕ್ಷರಗಳು. ಈ ಹಿಂದಿನ ವಿಡಿಯೋಗಳಲ್ಲಿ ನಾವು ಕನ್ನಡ ಒತ್ತಕ್ಷರಗಳಲ್ಲಿ ಎಷ್ಟು ರೀತಿಯ ಒತ್ತಕ್ಷರಗಳು ಇವೆ ಅಂತ ಅಭ್ಯಾಸ ಮಾಡ್ತಾಯಿದ್ವಿ. ಅದರಲ್ಲಿ ನಾವು ಮೊದಲನೇದಾಗಿ ರೂಪ ಬದಲಾಗದ ಒತ್ತಕ್ಷರಗಳು, ತಲಕಟ್ಟು ಇಲ್ಲದ ಒತ್ತಕ್ಷರಗಳು, ಪೂರ್ಣ ಬದಲಾಗುವ ಒತ್ತಕ್ಷರಗಳು, ಅರ್ಕಾವಳಿ ಶಬ್ದಗಳು ಹಾಗೆ ಅನುಸ್ವಾರ ವಿಸರ್ಗ ಶಬ್ದಗಳು ಅಂತ ಈ ರೀತಿಯ ಒತ್ತಕ್ಷರಗಳು ಇವೆ ಕನ್ನಡದಲ್ಲಿ. ಈಗ ನಾವು ಈಗಾಗಲೇ ರೂಪ ಬದಲಾಗದ ಒತ್ತಕ್ಷರಗಳು ಹಾಗೆ ತಲಕಟ್ಟು ಇಲ್ಲದ ಒತ್ತಕ್ಷರಗಳ ಬಗ್ಗೆ ಹಿಂದಿನ ವಿಡಿಯೋಗಳಲ್ಲಿ ಈಗಾಗಲೇ ಮಾಡಿದ್ದೇವೆ. ಈಗ ಕ ಇಂದ ಳವರೆಗಿನ ಅಕ್ಷರಗಳಲ್ಲಿ ರೂಪ ಬದಲಾಗದ ಒತ್ತಕ್ಷರಗಳು ಯಾವುವು ಅಂತ ಒಂದು ಸಲ ಅಷ್ಟೇ ರಿವಿಷನ್ ಒಂದು ಸೆಕೆಂಡಲ್ಲಿ ಮಾಡೋಣ ನೋಡಿ. ಖ, ಜ, ಟ, ಣ, ಬ, ವ, ङ, ң ಇವಿಷ್ಟು ರೂಪ ಬದಲಾಗೋದಿಲ್ಲ ಅಂತಂದರೆ ಅದು ಹೇಗಿದೆಯೋ ಹಾಗೆ ಬರಿತೇವೆ ಅಂತ ಹೇಳಿದ್ದೆ. ನಿಮಗೆ ಇದು ಬೇಕಂದರೆ ಇದು ಡಿಸ್ಕ್ರಿಪ್ಷನಲ್ಲಿರುತ್ತೆ ನೋಡಿ. ಎರಡನೇದಾಗಿ ಏನು ಮಾಡಿದ್ವಿ, ತಲಕಟ್ಟು ಇಲ್ಲದ ಒತ್ತಕ್ಷರಗಳು ಅಂದರೆ ತಲಕಟ್ಟು ಕೊಡದೆ ಇದೇ ಅಕ್ಷರಗಳನ್ನು ಒತ್ತಕ್ಷರಗಳನ್ನಾಗಿ ಬರೆಯೋದು. ಈ ಎರಡೂ ರೀತಿಯ ಒತ್ತಕ್ಷರಗಳಿಗೆ ನಾವು ಪದಗಳನ್ನು ಸಹ ಬರೆದಿದ್ವಿ ಹಿಂದಿನ ವಿಡಿಯೋಗಳಲ್ಲಿ. ಒಂದಿಷ್ಟು ಇವತ್ತು ಪೂರ್ಣ ಬದಲಾಗುವ ಒತ್ತಕ್ಷರಗಳು ಇವುಗಳ ಬಗ್ಗೆ ನೋಡೋಣ. ಹಾಗೆ ನಿಮಗೇನಾದರೂ ಕನ್ನಡ, ಇಂಗ್ಲೀಷ್ನ ಬಗ್ಗೆ, ಇಂಗ್ಲೀಷ್ ಹಾಗೆ ಹಿಂದಿ ಮೂರು ವಿಷಯಗಳ ಬಗ್ಗೆ ಪ್ರಾರಂಭಿಕ ಕಲಿಕೆಯ ಬಗ್ಗೆ ವಿಡಿಯೋಗಳು ಬೇಕಾಗಿದ್ದರೆ ನಾನು ಈಗಾಗಲೇ ವೀಡಿಯೋಸ್ಗಳನ್ನು ಅಪ್ಲೋಡ್ ಮಾಡಿದ್ದೀನಿ. ಅದರಲ್ಲಿ ಕನ್ನಡ ವರ್ಣಮಾಲೆಯನ್ನು ಇಂಗ್ಲೀಷಲ್ಲಿ ಬರೆಯೋದು, ಹಾಗೆ ಪದಗಳನ್ನು ಬರೆಯೋದು, ಕಾಗುಣಿತ ಪ್ರತಿಯೊಂದನ್ನು ಮಾಡಿದ್ದೀನಿ. ಹಾಗೆ ಇಂಗ್ಲೀಷ್ನಲ್ಲಿ ಕೂಡ ಮಕ್ಕಳಿಗೆ ಸ್ವಲ್ಪ ಸುಲಭವಾಗಿ ಓದಲಿಕ್ಕೆ ಬರುವಂಥ ವೀಡಿಯೋಗಳನ್ನು ಮಾಡಿದ್ದೇನೆ. ಹಾಗೆ ಬಹಳಷ್ಟು ಒತ್ತಕ್ಷರ ಪದಗಳನ್ನು ಬರೆಯುವಂತಹ ವೀಡಿಯೋಗಳನ್ನು ಕೂಡ ಮಾಡಿದ್ದೀನಿ. ರ ಒತ್ತಕ್ಷರ ಪದಗಳು, ಅರ್ಕ ಒತ್ತು ಪದಗಳು, ಕ ಒತ್ತಕ್ಷರ, ಗ, ಚ, ಮ ಒತ್ತಕ್ಷರ, ಯ ಒತ್ತಕ್ಷರ ಪದಗಳು, ಹಾಗೆ ದೀರ್ಘ ಪದಗಳು, ಐತ್ವ ಪದಗಳು, ಜ, ಸ ಒತ್ತಕ್ಷರ ಪದಗಳು ಇವುಗಳನ್ನೆಲ್ಲ ಮಾಡಿದ್ದೇನೆ. ಆಸಕ್ತಿ ಇರುವವರು ಡಿಸ್ಕ್ರಿಪ್ಷನ್ ನೋಡಿ. ಇಷ್ಟು ಪ್ಲೇಲಿಸ್ಟ್ಸ್ ಇದೆ. ಈಗ ಮೂರನೆಯದಾಗಿ ಪೂರ್ಣ ಬದಲಾಗುವ ಒತ್ತಕ್ಷರಗಳು ಯಾವ್ಯಾವುವು? ತ, ನ, ಮ, ಯ, ರ, ಲ ಇವಿಷ್ಟು ವ್ಯಂಜನಗಳಲ್ಲಿ ಇವಿಷ್ಟು ಪೂರ್ಣ ಬದಲಾಗುವ ಒತ್ತಕ್ಷರಗಳು. ಅಂದರೆ ಮೊದಲನೇದರಲ್ಲಿ ನಾವು ಅದು ಅಕ್ಷರ ಹೇಗಿದೆಯೋ ಹಾಗೆ ಬರೆದಿತ್ತು, ಒಂದು ರೂಪ ಬದಲಾಗದ್ದು, ಮತ್ತೊಂದು ತಲಕಟ್ಟು ಇಲ್ಲದ ಒತ್ತಕ್ಷರಗಳಾಗಿತ್ತು. ಆದರೆ ಈಗ ಇದರಲ್ಲಿ ಪೂರ್ಣ ಬದಲಾಗುತ್ತೆ. ತೋಗೆ ಈ ಬತ್ತು, ನಗೆ ತ ನ ಮ ಯ ರಗೆ ಈ ರೀತಿಯ ಒತ್ತಕ್ಷರವೂ ಇದೆ. ಹಾಗೆ ನಾವು 9 ಬರಿತೀವಲ್ಲ, ಇದು ಸಹ ಇದು ಅರ್ಕಾವತ್ತು ಅಂತ ಹೇಳ್ತೀವಿ. ಇದು ರ ಒತ್ತು, ಇದು ಅರ್ಕಾವತ್ತು. ಹಾಗೆ ಲಗೆ ಈ ರೀತಿ ಇದಿಷ್ಟು ಇಷ್ಟು ಅಕ್ಷರಗಳ ಒತ್ತಕ್ಷರಗಳು ಈ ರೀತಿಯಾಗಿ ಬರಿತೇವೆ. ಈಗ ಮೊದಲನೇದಾಗಿ ಕೆಲವು ಪದಗಳನ್ನು ಬರೆಯೋಣ. ತ ಒತ್ತಕ್ಷರದ ಪದಗಳು. ತಗೆ ತ ಒತ್ತು, ತ ಒತ್ತಕ್ಷರದ ಪದಗಳು. ಈಗ ಚಿತ್ತ, ತಗೆ ತ ಒತ್ತು. ಪಿತ್ತ, ಪಿ ತ ತಗೆ ತ ಒತ್ತು ಕೊಟ್ಟರೆ ಪಿತ್ತ. ಬೆತ್ತ, ಬೆ ತಗೆ ತ ಒತ್ತು, ಬೆ ತ ಬೆತ್ತ. ಕತ್ತೆ, ಕ ತೆ ತೆಗೆ ತಾವತ್ತು ಕತ್ತೆ. ಎತ್ತು, ಎ ತೂಗೆ ತಾವತ್ತು ಎತ್ತು. ಕುತ್ತಿಗೆ, ಕು ತಿಗೆ ತಾವತ್ತು ಕುತ್ತಿಗೆ ಕುತ್ತಿಗೆ. ನಂತರ ಉತ್ತತ್ತಿ, ಉತ್ತತ್ತಿ. ಮತ್ತು, ತೂಗೆ ತಾವತ್ತು ಮ ತು ತೂಗೆ ತಾವತ್ತು ಮತ್ತು. ಸುತ್ತು. ಇವಿಷ್ಟು ಕೆಲವು ತ ಒತ್ತಕ್ಷರದ ಪದಗಳು. ಇದಿಷ್ಟು ತ ಒತ್ತಕ್ಷರದ ಪದಗಳು. ಇಷ್ಟು ಪದಗಳನ್ನು ಬರೆದ್ರೆ ನಿಮಗೆ ಗೊತ್ತಾಗ್ಬಿಡುತ್ತೆ ತ ಒತ್ತು ಹೇಗೆ ಕೊಡಬೇಕು ಅಂತ. ಈಗ ಮುಂದಿನ ಅಕ್ಷರ ನ. ನಾಗೆ ನಾವತ್ತು ಅನ್ನ, ಅ ನ, ನಗೆ ನಾವತ್ತು ಅನ್ನ. ರನ್ನ, ಜನ್ನ, ಪೊನ್ನ, ಪೋ ನ ನಗೆ ನಾವತ್ತು. ಹಾಗೆ ಚಿನ್ನ, ನಾಗೆ ನಾವತ್ತು. ರನ್ನ, ಅನ್ನ, ರನ್ನ, ಜನ್ನ, ಪೊನ್ನ, ಚಿನ್ನ. ಚೆನ್ನಮ್ಮ, ಕಿತ್ತೂರು ರಾಣಿ ಚೆನ್ನಮ್ಮ ಗೊತ್ತಲ್ಲ, ಕಿತ್ತೂರು ರಾಣಿ ಚೆನ್ನಮ್ಮ, ಚೆನ್ನಮ್ಮ. ತನ್ನ, ತ ನ ನಾಗೆ ನಾವತ್ತು ತನ್ನ. ಹಾಗೆ ನನ್ನ, ನ ನ. ಅರ್ಥ ಆಯಿತು ಅಂದ್ಕೊಳ್ತೀನಿ. ಇದಿಷ್ಟು ನ ಒತ್ತಕ್ಷರ ಪದಗಳು. ಮುಂದೆ ಮ. ಮ ಒತ್ತಕ್ಷರ ಪದಗಳು. ಅ ಮ ಮಗೆ ಮಾವತ್ತು ಅಮ್ಮ. ನಮ್ಮ, ನ ಮ ಮಗೆ ಮಾವತ್ತು ನಮ್ಮ. ನಿಮ್ಮ, ಮಗೆ ಮಾವತ್ತು ನಿಮ್ಮ. ಗುಮ್ಮ, ಗಗೆ ಕೊಂಬು ಗು ಗುಮ್ಮ, ಮಗೆ ಮಾವತ್ತು ಗುಮ್ಮ. ತಮ್ಮ, ತ ಮ ಮಗೆ ಮಾವತ್ತು ತಮ್ಮ. ಸುಮ್ಮನೆ, ಸು ಮಗೆ ಮಾವತ್ತು ನೆ ಸುಮ್ಮನೆ. ನಮ್ಮ, ನಿಮ್ಮ, ಗುಮ್ಮ, ತಮ್ಮ, ಸುಮ್ಮನೆ ಇಲ್ಲ ನಮ್ಮನೆ. ನ ಮಗೆ ಮಾವತ್ತು ನೆ ನಮ್ಮನೆ. ಈಗ ಮುಂದಿನ ಅಕ್ಷರ ಯ, ಇದರ ಒತ್ತು ಹೀಗೆ ಬರೆಯೋದು. ಇದರ ಬಗ್ಗೆ ಈಗಾಗಲೇ ವಿಡಿಯೋ ಇದೆ. ಮಾ ಒತ್ತು ಕೂಡ ಒಂದು ವಿಡಿಯೋ ಇದೆ, ಬಹಳಷ್ಟು ಪದಗಳಿದೆ. ಹಾಗೆ ಯಾವ ಒತ್ತಕ್ಷರ ಪದಗಳದ್ದು ಎರಡು ವಿಡಿಯೋ ಇದೆ ಅಂತ ಅಂದ್ಕೊಳ್ತೀನಿ, ಎರಡು ವಿಡಿಯೋ ಇದೆ, ಅವುಗಳನ್ನು ನೋಡಿ. ಇಲ್ಲಿ ಕೆಲವು ಪದಗಳನ್ನಷ್ಟೇ ಬರೆಯೋಣ ಈಗ. ಈಗ ಭವ್ಯ, ಭ ವಗೆ ಯವತ್ತು ಭವ್ಯ. ನವ್ಯ, ಕಾವ್ಯ, ಕ ವ್ಯ ಕಾವ್ಯ. ಗಮ್ಯ, ಗ ಮ ಮಗೆ ಯಾವತ್ತು ಗಮ್ಯ. ಮುಂದಿನ ಅಕ್ಷರ ರ, ಇದರ ರಾವತ್ತು, ರಾವತ್ತು ಅ ಗ ರಾವತ್ತು ಅಗ್ರ. ಪು ತ ರಾವತ್ತ ರಾವತ್ತು ಪುತ್ರ. ಪು ತಿ ರಾವತ್ತು ಪುತ್ರಿ. ಚಂದ್ರ, ಚ ಸೊನ್ನೆ ಚಂ, ಚ ಒಂದು ಸೊನ್ನೆ ಚಂ ದ ಅದಕ್ಕೆ ರಾವತ್ತು ಚಂದ್ರ. ಹಾಗೆ ಈ ಸೊನ್ನೆ ಇನ್ ದಾಗೆ ರಾವತ್ತು ಇಂದ್ರ, ಈ ಸೊನ್ನೆ ಇಂ ದ್ರ, ಇಂದ್ರ. The ಇರೋದ್ರಿಂದ ಉಚ್ಚಾರ ನ, ಇಂದ್ರ. ಮತ್ತೊಂದು ರಾಗೆ ಇನ್ನೊಂದು ಯಾವುದಿದೆ? ಅರ್ಕಾವತ್ತು. ಇದಕ್ಕೆ ಅರ್ಕಾವತ್ತು ಅಂತೀವಿ. ಅರ್ಕಾವತ್ತು ಬರಬೇಕಾದ್ರೆ ಸ ವ, ಇದು ಅರ್ಕಾವತ್ತು. ಸರ್ವ, ಮೊದಲು ಇದನ್ನು ಓದಿ ನಂತರ ಇದನ್ನು ಓದಬೇಕು. ಸರ್ವ, ಇದರಲ್ಲಿ ಇದರ ಜೊತೆಗೆ ಬರುತ್ತೆ ರಾವತ್ತು. ಅಗ್ರ, ಪುತ್ರ ಎರಡು ಒಟ್ಟಿಗೆ ಓದ್ತೇವೆ, ಈ ಅಕ್ಷರ ಮತ್ತು ಒತ್ತಕ್ಷರ. ಆದರೆ ಇದರಲ್ಲಿ ಸರ್ವ ಮೊದಲು ಅರ್ಕಾವತ್ತು ಓದಿ ನಂತರ ಈ ಅಕ್ಷರವನ್ನು ಓದೋದು, ಹಿಂದಿನ ಅಕ್ಷರವನ್ನು. ಹಾಗೆ ಈಗ ಇದನ್ನು ಓದಿ ಪಾ, ಇದನ್ನು ಹೇಗೆ ಓದ್ತೀರಾ? ಇದನ್ನು ಪಾ ಥ, ಪಾರ್ಥ. ಹಾಗೆ ಮುಂದೆ ಕಾರ್ಯ, ಕ ಹೇಗೆ ಓದ್ತೀರಾ? ಕ ಯ, ಕಾರ್ಯ. ಸರ್ವ, ಪಾರ್ಥ, ಅರ್ಥ. ಇನ್ನೊಂದು ಬರೆಯೋಣ. ಅ ಥ, ಇದನ್ನು ಅರ್ಥ ಮಾಡಬೇಕಾದ್ರೆ ಅರ್ಕಾವತ್ತು, ಅರ್ಥ, ಅರ್ಥ. ನಿಮಗೆ ಈ ಅಕ್ಷರಗಳ ಇನ್ನಷ್ಟು ಪದಗಳು ಬೇಕು ಅಂತಂದರೆ ಡಿಸ್ಕ್ರಿಪ್ಷನ್ ನೋಡಿ, ಅದರಲ್ಲಿ ಭಾಳಷ್ಟು ವಿಡಿಯೋಗಳು ಈ 4 ಒತ್ತಕ್ಷರ ಪದಗಳ ಬಗ್ಗೆ ಈಗಾಗಲೇ ವೀಡಿಯೋಸ್ಗಳಿದೆ, ಭಾಳಷ್ಟು ಇದೆ. ಇದು ನಿಮಗೆ ಅರ್ಥ ಆಗಲಿ ಅಂತ ಬರ್ತಾ ಇದ್ದೀನಿ. ಮುಂದಿನ ಅಕ್ಷರ ಲ. ಲಗೆ ಯಾವ ರೀತಿ ಬರ್ತೇವೆ? ಲ ಬತ್ತು. ಅಲ್ಲ, ಈ ಕಡೆ ಎಲ್ಲ ಆ ಕಡೆ ಎಲ್ಲ ಶುಂಠಿ ಅಂತಾರೆ, ಈ ಕಡೆ ಎಲ್ಲ ಅಲ್ಲ ಅಂದರೆ ಅದರಕ್ಕಂತೀವಲ್ಲ ಹಸಿ ಶುಂಠಿ, ಅದಕ್ಕೆ ಅಲ್ಲ ಅಂತಾರೆ. ಅಲ್ಲ, ಇಲ್ಲ, ಬೇ ಲ, ಲಾಗೆಲ್ಲ ಒತ್ತು ಬೆಲ್ಲ. ಕ ಲ, ಲಗೆ ಕೊಂಬು ಕೊಟ್ಟರೆ ಲು, ಅದಕ್ಕೆ ಲ ಒತ್ತು ಕೊಟ್ಟರೆ ಕಲ್ಲು. ಮುಂದಿನ ವಿಡಿಯೋದಲ್ಲಿ ಅರ್ಕಾವತ್ತು ಇರುವ ಪದಗಳನ್ನು ಬರೆಯೋಣ, ಅಂದರೆ ಅರ್ಕಾವಳಿ ಶಬ್ದಗಳನ್ನು ಬರೆಯೋಣ. ಈ ವಿಡಿಯೋ ನಿಮಗೆ ಉಪಯೋಗ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಉಪಯೋಗ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್. ಮತ್ತು ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.